ಇನ್ನೊಂದು ಸೆಟ್ ಇದು ಹ್ಯಾಂಗ್ ಆಗ್ತದೆ. ನನಗೆ ತುಂಬ ಇಷ್ಟ ಇದು ಹ್ಯಾಂಗ್ ಆಗೋದು. ಉದ್ದದ್ದು ಬರ್ತದಲ್ಲ, ಅದು ತುಂಬ ಇಷ್ಟ ನನಗೆ. ಹೀಗೆ ಬರ್ತದೆ. ಇದರಲ್ಲಿ ಒಂದೊಂದರಲ್ಲಿ ಎಷ್ಟೆಷ್ಟು ಗ್ರಾಮ್ ಇದೆ ಅಂತ ಹೇಳ್ತೀನಿ. ಅದಕ್ಕೆ ನಾನು ಇಂಥದ್ದು ತಗೊಂಡದ್ದು ನೋಡಿ. ಇದು ರಿಮೂವ್ ಮಾಡ್ಬೋದಲ್ವಾ, ಸಾರಿ ಎಲ್ಲ ಉಡುವಾಗ ಬೇಕಾಗ್ತದಲ್ಲ, ಅದಕ್ಕೆ ಇದನ್ನು ತಗೊಂಡದ್ದು ನಾನು. ಮತ್ತೊಂದು ಚಿಕ್ಕ ತಗೊಂಡೆ. ನನಗೆ ಬೇರೆ ಮೂಗಿನದೆಲ್ಲ ಆಗೋದಿಲ್ಲ ಹಾಕಲಿಕ್ಕೆ. ಮತ್ತು ಇದೊಂದು ತಗೊಂಡದ್ದು, ಇದೆಂತ ಗೊತ್ತುಂಟಾ? ಇದು ಗೆಜ್ಜೆ, ಗೆಜ್ಜೆ ಆ್ಯಂಕ್ಲೆಟ್, ಒಂದು ಕಾಲಿಗೆ ಹಾಕ್ತಾರಲ್ವಾ ಅದು ತುಂಬ. ಹಾಯ್ ಎಲ್ರಿಗೂ. ನೋಡಿ, ನಾನು ಕಿಚನಲ್ಲಿದ್ದೀನಿ. ಅಡುಗೆಲ್ಲ ಆಯಿತು. ಇವತ್ತು ಫಿಶ್ ಕರಿ ಮಾಡಿದೆ, ಫಿಶ್ ಕರಿ ಆಯಿತು. ಅಡುಗೆಲ್ಲ ಆಗಿ ಒಂದು ವಿಡಿಯೋ ಶೂಟ್ ಮಾಡುವಂತ ಕೂತದ್ದು. ನಂದು ನೋಡಿ, ನಾನು ಪುದೀನ ಇಟ್ಟಿದ್ದೇನಲ್ವ, ಮೊನ್ನೆ ಸಂಡೆ ಇಟ್ಟದ್ದು. ನಿನ್ನೆ ನೋಡಿದೆ, ಒಂದರಲ್ಲಿ ಸ್ವಲ್ಪ ರೂಟ್, ಒಂಚೂರು ರೂಟ್ ಬಂದಿತ್ತು. ಇವತ್ತು ಬುಧವಾರ, ಎಷ್ಟು ಬಂದಿದೆ ನೋಡುವ. ಒಂದರಲ್ಲಿ ನೋಡಿದ್ದು ನೋಡಿ, ಇದರಲ್ಲಿ ಬರ್ತಾ ಉಂಟು ನೋಡಿ, ಕಾಣ್ತದೆ ನೋಡಿ, ಇದರಲ್ಲಿ ಬಂದಿದೆ. ನಿನ್ನೆನೇ ಬಂದಿದೆ, ಇದರಲ್ಲಿ 2 ದಿನಕ್ಕೆ ಬಂದಿದೆ. ಎಲ್ಲ ಬರುವ ಇಲ್ಲ ಬಂದಾಗ್ತಾ ಉಂಟು. ಈಗ ಪುನಃ ಎಲ್ಲ ವೀಡಿಯೋ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದು ಡಿಲೀಟ್ ಮಾಡಿ ಬಂದೆ. ಅದು ಫೋನ್ ಇನ್ನೂ ಯೂಸ್ ಮಾಡಲಿಲ್ಲ ನಾನು, ಹೊಸ ಫೋನು. ಅದೇ ಒಂದರಲ್ಲಿ ತೋರಿಸಿದೆ ಅಲ್ವಾ, ಒಂದರಲ್ಲೇ ಬಂದಿದೆ ಅಂತ ಕಾಣ್ತದೆ, ಬೇರೆ ಯಾವುದರಲ್ಲಿ ಬಂದಿಲ್ಲ. ಇನ್ನೊಂದು 5-6 ದಿನ ಹೋಗ್ಬೋದು, 5-6 ದಿನದಲ್ಲಿ ಬರ್ಬೋದು. ನೋಡಿ, ಒಂದರಲ್ಲೇ ಬಂದಿದೆ. ಅದು ಸಪೂರ ಉಂಟು, ಅದರಲ್ಲೇ ಬಂದಿದೆ. ಎಷ್ಟು ಸಪೂರ ಇದೆ ನೋಡಿ, ಅದರಲ್ಲೇ ಬಂದಿದೆ. ಇದು ಎಲ್ಲ ಸ್ವಲ್ಪ ನೋಡಿ ತೋರ್ ತೋರಿದೆ, ಅದರಲ್ಲಿ ಬರಲಿಲ್ಲ. ಸ್ವಲ್ಪ ದಿನ ಇಟ್ಟು ನೋಡುವ, ಅಷ್ಟು ಬೇಗ ಬರುವುದಿಲ್ಲ. ದಿನ ನೀರು ಚೇಂಜ್ ಮಾಡಬೇಕು, ಯಾಕಂದರೆ ಅದರ ಎಳೆಗಳು ಉಂಟಲ್ಲ, ಅದು ಇದು ಹಾಳಾಗ್ತದೆ ಅದರಲ್ಲಿ ನೀರಲ್ಲಿ. ಆವಾಗ ಅದು ಇದು ಕೂಡ ಪ್ಲ್ಯಾಂಟ್ ಕೂಡ ಹಾಳಾಗ್ತದೆ. ಈಗ ಹೊರಗೆ ಹೋಗುವ. ಈಗ ನಿಮಗೆ ಗೋಲ್ಡೆಲ್ಲ ತೋರಿಸ್ತೀನಿ. ನಾನು ಈ ವರ್ಷ ಏನೆಲ್ಲ ಗೋಲ್ಡ್ ಬೈ ಮಾಡಿದ್ದೇನೆ ಅದೆಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗುವ, ನೋಡುವ. ಇಲ್ಲಿ ಪುದೀನ ನೋಡಿ, ಇನ್ನು ಅದಾದರೆ ಇದರಲ್ಲಿ ನೆಡಬೇಕು. ಎಷ್ಟು ಮಾರ್ರೆ, ಒಂದು ಅಷ್ಟೇ ನಾನು ತೋರಿಸಿದೆಲ್ಲ, ಒಂದೇ ಇದರಲ್ಲೇ ಇಷ್ಟು ಬಂದಿದೆ ನೋಡಿ. ಮಾತ್ರ ಎಲ್ಲೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು, ಇನ್ನು ಇದು ಸ್ವಲ್ಪ ತೆಗೆದಿದೆ ಅಲ್ವಾ, ದೊಡ್ಡದಾಗಬೇಕು. ಎಷ್ಟು ಬಂದಿದೆ ನೋಡಿ, ಖುಷಿ ಆಗ್ತದೆ ನನಗೆ ನೋಡಲಿಕ್ಕೆ. ಒಂದೇ ಕಡ್ಡಿ ನಾನು ಅಲ್ಲಿ ಈಗ ತೋರಿಸಿದೆಲ್ಲ ಒಂದೊಂದು ಅಂಥದ್ದೇ ಒಂದೇ ಹಾಕಿದ್ದು ನಾನು, ಎಷ್ಟು ಬಂದಿದೆ ಕೌಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟಿದೆ ಇದರಲ್ಲಿ. ಮತ್ತು ಇದು ಹರಿವೆಯಲ್ಲಿ ಇದು ಬೀಜ ಬರ್ತಾ ಉಂಟು ನೋಡಿ, ಅದನ್ನು ಇಟ್ಟಿದೆ ಅಲ್ಲೇ ಒಣಗಲಿ ಅಂತ. ಎಲ್ಲ ಎಲೆ ಎಲ್ಲ ತೆಗೆದು ನಾನು ಯೂಸ್ ಮಾಡೋದು ಅದನ್ನು. ನೋಡಿ, ಇಲ್ಲಿ ಕೂಡ ಎಷ್ಟಿದೆ.
ಇದೊಂದು ತುಳಸಿದಾಗಿದೆ, ತುಳಸಿ ನೋಡಿ. ಇದುವರೆಗೆ ನಾನು ತುಳಸಿ ತರಲಿಲ್ಲ, ಈ ಸಲ ಒಂದು ಆಗಿದೆ. ಅದರೊಟ್ಟಿಗೆ ತುಳಸಿದೆಲ್ಲ ಬೀಜ ಇತ್ತು, ಅದರಲ್ಲಿ ಒಂದಾಗಿದೆ. ಇದು ನೋಡಿ ಡ್ರೆಸ್ ನಾನು ಮೊನ್ನೆ ತಂದದ್ದು ಎಲ್ಲ ವಾಶ್ ಮಾಡಿ ಎಲ್ಲ ಇಟ್ಟೆ. ನಿನ್ನೆ ಎಲ್ಲ ತೋರಿಸಿದೆಲ್ಲ ಆನ್ಲೈನ್ ಶಾಪಿಂಗ್ ಇದು ಅದು, ಮತ್ತು ಮೊನ್ನೆ ನೆಸ್ಟದಲ್ಲೆಲ್ಲ ತಂದದ್ದೆಲ್ಲ ವಾಶ್ ಮಾಡಿ ಆಯಿತು. ಸ್ವಲ್ಪ ಸ್ವಲ್ಪನೇ ವಾಶ್ ಮಾಡೋದು, ಅಂದರೆ ಜಾಗ ಇಲ್ಲ ಜಾಸ್ತಿ, ಒಂದೇ ಸ್ಟ್ಯಾಂಡ್ ಇಟ್ಟದ್ದು ನಾವು, ಎರಡು ಸ್ಟ್ಯಾಂಡ್ ಇಡಲಿಕ್ಕೆ ಜಾಗ ಇಲ್ಲ ಬಾಲ್ಕನಿಯಲ್ಲಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಾಶ್ ಮಾಡಬೇಕಾಗ್ತದೆ. ಈಗ ಗೋಲ್ಡ್ ತೋರಿಸ್ತೀನಿ ನಿಮಗೆ, ಏನೆಲ್ಲ ಗೋಲ್ಡ್ ತಂದಿದ್ದೇನೆ ನೋಡಿ, ತೋರಿಸ್ತೀನಿ ಈಗ ನೋಡಿ. ಅದು ಒಂದು ಸೆಟ್ ಕಿವಿಯದ್ದಿದೆ, ಕಿವಿಯದ್ದು ಮತ್ತು ರಿಂಗ್ ಮತ್ತು ಚೈನ್, ಮೂರು ಸೆಟ್ ಒಟ್ಟಿಗೆ ಬಂದಿದೆ ನೋಡಿ. ಇಷ್ಟು ಉದ್ದ ಇದೆ, ಇಷ್ಟು ಉದ್ದ ಉಂಟು. ರಿಂಗ್ ನೋಡಿ, ರಿಂಗ್ ಮತ್ತು ಕಿವಿಯದು, ಅದಕ್ಕೆ ಕಿವಿಯದ್ದು ಒಳ್ಳೇದುಂಟಲ್ವ? ನನಗೆ ಒಳ್ಳೇದು ಕಾಣ್ತದೆ, ನಿಮಗೆ ಗೊತ್ತಿಲ್ಲ ಹೇಗೆ ಉಂಟು, ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಸೆಟ್ ಇದು ನೋಡಿ, ಚೈನ್ ಬಂದು ನೋಡಿ, ಇದು ಹ್ಯಾಂಗ್ ಆಗ್ತದೆ. ನನಗೆ ತುಂಬ ಇಷ್ಟ ಇದು ಹ್ಯಾಂಗ್ ಆಗೋದು. ನಾನು ಈಗ ಇಂಥದ್ದೇ ತಗೊಳ್ಳೋದು, ಹ್ಯಾಂಗ್ ಆಗೋದು <laughs> ನನಗೆ ತುಂಬ ಇಷ್ಟ ಆಗ್ತದೆ ಇದು. ನೋಡಿ. ಇದು ಕೂಡ ಹಾಗೇನೆ ನೋಡಿ. ನೋಡಿ ಹೀಗೆ ಬರ್ತದೆ. ಒಂದು ಇದಾಗಿದೆ, ಬೆಂಡಾಗಿದೆ, ಹೀಗೆ ಬರ್ತದೆ. ನಾನು ಹೇಳಿದೆ ಅಲ್ವಾ ಹ್ಯಾಂಗಿಂಗ್ ಇದು ಹೀಗೆ ಉದ್ದದ್ದು ಬರ್ತದಲ್ಲ, ಅದು ತುಂಬ ಇಷ್ಟ ನನಗೆ. ಹೀಗೆ ಬರ್ತದೆ. ಇದರಲ್ಲಿ ಒಂದೊಂದರಲ್ಲಿ ಎಷ್ಟೆಷ್ಟು ಗ್ರಾಮ್ ಇದೆ ಅಂತ ಹೇಳ್ತೀನಿ. ಅಷ್ಟರಲ್ಲಿ ಎಂಡ್ ತನಕ ನೋಡಿ, ಇದರಲ್ಲಿ ಎಷ್ಟು ಗ್ರಾಮ್ ಇದೆ, ಅದರಲ್ಲಿ ಎಷ್ಟು ಗ್ರಾಮ್ ಇದೆ ಅಂತ ಎಲ್ಲ ಹೇಳ್ತೀನಿ. ಮತ್ತು ನನ್ನ ಹತ್ರ ಮುಂಚೆ ಇದಿತ್ತು, ಮತ್ತು ನನಗೆ ಅದು ಸ್ವಲ್ಪ ಇದಾಗಲಿಕ್ಕೆ ಶುರುವಾಯಿತು. ಇದು ಬಟ್ ಸ್ನಾನ ಎಲ್ಲ ಮಾಡುವಾಗ ಟವೆಲೆಲ್ಲ ತಾಗಿ ತುಂಬ ಇಷ್ಟು ಎಪ್ಪರ ಬಂದಿತ್ತು ಅದು. ಅದಕ್ಕೆ ಮತ್ತೆ ತೆಗೆದದ್ದು, ಅದು ಮಾಂಸದ ಒಳಗೆ ಹೋಗಿತ್ತು. ಮತ್ತು ನನಗೆ ಹಾಕಲಿಕ್ಕೆ ಆಗಲಿಲ್ಲ, ಅದು ಹಾಕಿದರೆ ಸ್ವಲ್ಪ ಸ್ವಲ್ಪ ಎಲರ್ಜಿ ಥರ ಕಾಣ್ತಿತ್ತು, ಆಗ್ತಿತ್ತು. ಅದಕ್ಕೆ ನಾನು ಇಂಥದ್ದು ತಗೊಂಡದ್ದು ನೋಡಿ. ಇದು ರಿಮೂವ್ ಮಾಡ್ಬೋದಲ್ವ, ಸ್ಯಾರಿ ಎಲ್ಲ ಉಡುವಾಗ ಬೇಕಾಗ್ತದಲ್ಲ, ಅದಕ್ಕೆ ಇದನ್ನು ತಗೊಂಡದ್ದು ನಾನು ನೋಡಿ. ಇದಾದರೆ ಈಸಿ ಈಸಿ ಅಲ್ವಾ. ಇದೊಂದು, ಮತ್ತು ಇದರಲ್ಲಿ ಸ್ಮಾಲ್, ಮತ್ತೊಂದು ಚಿಕ್ಕ ತಗೊಂಡೆ. ನನಗೆ ಬೇರೆ ಮೂಗಿನದೆಲ್ಲ ಆಗೋದಿಲ್ಲ ಹಾಕಲಿಕ್ಕೆ, ಅದಕ್ಕಾಗಿ ಇಂಥದ್ದು ತಗೊಂಡದ್ದು ನಾನು. ಇದೊಂದು ಸಲ ಹಾಕಿದ್ದೆ ಟೆಂಪಲಿಗೆ ಹೋಗುವಾಗ, ಮೊನ್ನೆ ಅಬುಧಾಬಿ ಟೆಂಪಲಿಗೆ ಹೋಗುವಾಗ ಸ್ಯಾರಿ ಉಟ್ಟಿದ್ದೆಲ್ಲ, ಆವಾಗ ಹಾಕಿದ್ದೆ ನಾನು. ನೋಡಿ, ಇದು ಒಳ್ಳೆಯದುಂಟಲ್ವ, ಸ್ಮಾಲಾಗಿ. ಸ್ವಲ್ಪ ಮುಟ್ಟಿದರೆ ಕೆಂಪು ಕೆಂಪಾಗ್ತದೆ ಮೂಗು. ಹೇಗಿದೆ? ಮತ್ತು ಇದೊಂದು ತಗೊಂಡದ್ದು, ಇದೆಂತ ಗೊತ್ತುಂಟಾ? ಇದು ಗೆಜ್ಜೆ ಗೆಜ್ಜೆ ಆ್ಯಂಕ್ಲೆಟ್, ಒಂದು ಕಾಲಿಗೆ ಹಾಕ್ತಾರಲ್ವಾ ಅದು. ಅದು ಇಷ್ಟು ದೊಡ್ಡದು ಕಾಲಿಗೆ ಲೂಸ್ ಆಗ್ತದೆ. ಎಷ್ಟು ಒಳ್ಳೆಯದುಂಟು ನೋಡಿ, ಡಿಸೈನ್ ಎಷ್ಟು ಒಳ್ಳೆಯದುಂಟಲ್ವಾ, ತುಂಬ ಒಳ್ಳೆಯದಿತ್ತು. ಮುಂಚೆ ಒಂದು ಇತ್ತು ನನ್ನ ಹಸ್ಬೆಂಡ್ ಹತ್ರ, ಇದು ಇತ್ತು, ಇಂಥದ್ದೊಂದು ಚೈನ್ ಇತ್ತು, ಅದು ಸ್ವಲ್ಪ ಕಟ್ಟಾಗಿತ್ತು, ಅದಕ್ಕೆ ನಾವು ಚೇಂಜ್ ಮಾಡಿದ್ದು. ಇದು ಎಂತ ಮಾಡೋದು ಈಗ, ಕಾಲಿಗೆ ಹಾಕಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಇಲ್ಲಿಗೆ ಹಾಕಬೇಕು. ಇಲ್ಲಿಗೆ ಫಿಟ್ ಆಗ್ತದೆ, ಹಾಕ್ಬೋದು, ತುಂಬ ಫಿಟ್ ಆಗ್ತದೆ ನೋಡಿ. ನೋಡಿ, ಇಷ್ಟು ಫಿಟ್ ಆಗ್ತದೆ. ಅದಕ್ಕೆ ನನ್ನ ಹತ್ರ ಬೇರೆ ಚೈನ್ ಇದ್ದೆಲ್ಲ ಇಂಥದ್ದೆಲ್ಲ ಬರ್ತದಲ್ವ, ಅದನ್ನೆಲ್ಲ ತೆಗೆದು ಜಾಯಿನ್ ಮಾಡಬೇಕಾಗ್ತದೆ. ಇಲ್ಲಿಗೆ ಜಾಯಿನ್ ಮಾಡಿ ಹಾಕಬೇಕಾಗ್ತದೆ. ನನ್ನ ಹತ್ರ ಉಂಟು ಇಂಥದ್ದು, ಬೇರೆ ಚೈನದ್ದು ಉಂಟು ಇಂಥದ್ದು. ಅದನ್ನು ಒಂದು ಇಷ್ಟು ತೆಗೆದ್ರು ನಮಗೆ ಇಷ್ಟು ಇಷ್ಟು ಬಂದರೂ ಒಳ್ಳೆಯದಾಗ್ತದೆ ನೋಡಿ. ಇಷ್ಟು ಲಾಂಗ್ ಇದ್ದರೂ ಹಾಕ್ಬೋದು. ಜಾಯಿಂಟ್ ಮಾಡಿ ಮತ್ತು ಚೈನ್ ಥರನೇ ಹಾಕ್ಕೊಳ್ತೀನಿ ನಾನು ಇದನ್ನು. ಅಷ್ಟು ಮಾತ್ರ ಹೊಸದು. ಇದು ಒಂದು ನಂದು ಓಲ್ಡು, ತುಂಬ ಹಳೆಯದ್ದು ಇದು. ಇದು 18 ಕ್ಯಾರೆಟ್ ಇದು. ಇದರಲ್ಲಿ ಸಿಲ್ವರ್ ಮತ್ತು ಗೋಲ್ಡ್ ಎರಡು ಕಲರ್ ಇದೆ ನೋಡಿ. ಸಿಲ್ವರ್ ಮತ್ತು ಗೋಲ್ಡ್ ಎರಡು ಕಲರ್ ಇದೆ ಇದರಲ್ಲಿ. ಇದು ತುಂಬ ಓಲ್ಡ್ ಇದು. ಇದು ಕೂಡ ಹ್ಯಾಂಗಿಂಗ್. ಇಷ್ಟು ನೀವು ಗೆಸ್ ಮಾಡಿ, ಇದರಲ್ಲಿ ಎಷ್ಟು ಗ್ರಾಮ್ಸ್ ಎಲ್ಲ ಇದೆ ಅಂತ ಗೆಸ್ ಮಾಡ್ತೀರಾ ನೀವು? ಗೊತ್ತಿದ್ದವರು ಹೇಳಿ ಎಷ್ಟು ಗ್ರಾಮ್ಸ್ ಇರ್ಬೋದು ಅಂತ. ಇದು ಎರಡು ಚೈನಲ್ಲಿ ಎಷ್ಟು ಗ್ರಾಮ್ಸ್ ಇರ್ಬೋದು ನೋಡಿ. ಹೇಗೆ ಕಾಣಿಸ್ತಿದೆ ನಿಮಗೆ ಹೇಳಿ, ನೋಡುವಾಗ ಹೇಗೆ ಕಾಣಿಸ್ತಿದೆ?
ಇದು ಗೋಲ್ಡ್ ಅಲ್ಲ ಮಾರ್ರೆ, ಇದೆಲ್ಲ ಗೋಲ್ಡ್ ಅಲ್ಲ. ಗೋಲ್ಡ್ ಒಬ್ಬ ಗೋಲ್ಡ್ ರೇಟ್ ಒಬ್ಬ ಇಷ್ಟು ಹೈ ಆಗಿದೆ ಮಾರ್ರೆ ಗೋಲ್ಡ್ ರೇಟು. ಗೋಲ್ಡ್ ತಗೊಳ್ಳುವಾಗ ಇಲ್ಲ, ಗೋಲ್ಡ್ ಹೀಗೆ ನೋಡಬೇಕು, ಸೀದಾ ವಾಪಸ್ ಬರಬೇಕು, ಅಲ್ಲಿ ನಿಲ್ಲುವಾಗಿಲ್ಲ, ನೋಡೋದು ವಾಪಸ್ ಬರೋದು. <laughs> ನಾನು ಹಸ್ಬೆಂಡಿಗೆ ಹೇಳೋದು, ಸ್ವಲ್ಪ ನೋಡಲಿಕ್ಕೆ ಆದರೂ ಬಿಡಿ, ತಗೊಳ್ಳೋದು ಬೇಡ, ನೋಡಲಿಕ್ಕೆ ಆದರೂ ಬಿಡಿ, ನೋಡಿ ಕಣ್ಣು ತುಂಬಿಸ್ತೇನೆ ಅಂತ. ಅವರು ಸೀದಾ ಹೋಗ್ತಾ ಇರ್ತಾರೆ, ನಾನು ಸ್ವಲ್ಪ ನಿಲ್ಲಿ ನಿಲ್ಲಿ, ನಾನು ತಗೊಳ್ಳೋದಿಲ್ಲ, ಸ್ವಲ್ಪ ನಿಲ್ಲಿ, ನೋಡಲಿಕ್ಕಾದರೂ ಬಿಡಿ ಅಂತ ಹೇಳೋದು. ಅದೇ ನಿಮ್ಮನ್ನು ಸ್ವಲ್ಪ ಮಂಗ ಮಾಡುವಂತ ಗೋಲ್ಡ್ ಅಂತ ಹೇಳಿದ್ದು ನಾನು. ಗೋಲ್ಡ್ ಥರನೇ ಇಲ್ವಾ ಇದು? ಇದಂತೂ ತುಂಬ ಒಳ್ಳೆಯದುಂಟು ಡಿಸೈನ್, ಪ್ಯೂರ್ ಗೋಲ್ಡ್ ಥರನೇ ಇದೆ, ಗೊತ್ತಾಗೋದಿಲ್ಲ ಇದು. ಇದೇ ಕೂಡ ಆನ್ಲೈನ್ ಶಾಪಿಂಗ್ ನೆನ್ನೆಲ್ಲ ತೋರಿಸಿದೆ ಅಲ್ವಾ ಅಲ್ವಾ ಮತ್ತು ನನಗೆ ಗೊತ್ತಾಗಲಿಲ್ಲ ಏನೆಲ್ಲ ತಂದಿದೆ, ಇಷ್ಟೇನಾ ಅಂತ ಎಣಿಸಿದೆ ನಾನು. ತುಂಬ ಟೈಮ್ ಆಯಿತು ಅದು ತಗೊಂಡು. ಮತ್ತು ನನಗೆ ನೆನಪಾಯ್ತು, ಆವಾಗ ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಆಗಿದೆ, ಆವಾಗ ನನಗೆ ನೆನಪಾಯ್ತು ಅದು ತೋರಿಸ್ಬೇಕಂತಿಲ್ಲ, ಅದು ತೋರಿಸ್ಬೇಕಂತ. ಅದಕ್ಕೆ ನಾನು ಇವತ್ತು ತೋರಿಸಿದ್ದು ಅದು. ನಿಮ್ಮನ್ನು ಸ್ವಲ್ಪ ಮಂಗ ಮಾಡಿದ್ದು ಅಷ್ಟೇ, ಬೇಜಾರು ಮಾಡ್ಕೊಳ್ಬೇಡಿ ಯಾರಾದರೂ. ಹೀಗೇ ಮಜಾಕ್ ಮಾಡಿದ್ದು. ಅದು ಒಂದು ಮಾತ್ರ 18 ಕ್ಯಾರೆಟ್ ಅದು ಕಿವಿಯದ್ದು, ಮುಂಚಿನದ್ದು ಓಲ್ಡಿದ್ದು, ಮತ್ತೆಲ್ಲ ಆನ್ಲೈನ್ ಶಾಪಿಂಗ್. ಅದೇ ಟೀಮುದ್ದು ಇದು. ಹಾಗೆ ನೋಡಿ, ಇದು ತುಂಬ ಇಷ್ಟ, ಯಾವಾಗ ಹಾಕೋದು ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೇನೆ ಇದನ್ನು ಹಾಕಲಿಕ್ಕೆ. ಎಲ್ಲ ಇಷ್ಟ, ಎಲ್ಲನೇ ಇಷ್ಟ, ಎಲ್ಲ ಇಷ್ಟ ಆಗಿಯೇ ತಗೊಂಡದ್ದು. ನಿಮಗೆ ಯಾವುದು ಇಷ್ಟ ಆಯಿತು ಕಮೆಂಟ್ಸ್ ಮಾಡಿ. ಓಕೆ, ಇದು ಇವತ್ತಿನ ವಿಡಿಯೋ ಇಷ್ಟೇ ಚಿಕ್ಕದು. ನಿಮಗೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ ಆಯಿತಾ. ನೀವು ಲೈಕ್ ಕೊಡೋದಿಲ್ಲ ಕೆಲವರು, ವಿಡಿಯೋ ನೋಡ್ತೀರಿ ಲೈಕೇ ಕೊಡೋದಿಲ್ಲ, ಲೈಕ್ ಕೊಡಿ ಆಯಿತಾ. ಎಲ್ರಿಗೂ thank you, thanks ಎಲ್ರಿಗೂ, ಬಾಯ್ ಬಾಯ್. ಹೀಗೆ ಪ್ರೀತಿ ಮಾಡಿ, ಬಾಯ್ ಬಾಯ್.